ನಗರದ ದೇವಿನಗರದಲ್ಲಿರುವ ಬಸವನಕುಂಟ ಪ್ರದೇಶದಲ್ಲಿ ಇಂದು ಸಮಾಜ ಸೇವೆಗೆ ಮತ್ತೊಂದು ಹೊಸ ಅಧ್ಯಾಯ ಬರೆಯಲಾಗಿದೆ ಆರ್ಡಿಟಿ ಎಜುಕೇಶನಲ್ ಅಂಡ್ ಚಾರಿಟಬಲ್ ಟ್ರಸ್ಟ್ ನೂತನ ಎರಡನೇ ಕಚೇರಿಯನ್ನು ಅದ್ದೂರಿಯಾಗಿ ಉದ್ಘಾಟಿಸಿತು ಟ್ರಸ್ಟ್ ಅಧ್ಯಕ್ಷತೆ ಹರ್ಷಿಯಾ ಬಾನು ಅವರು ನೇತೃತ್ವದಲ್ಲಿ ನಡೆದ ಈ ಸಮಾರಂಭಕ್ಕೆ ಜೆಕೆ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಜೆಕೆ ಸ್ವಾಮಿ ಬಂದು ರಿಬನ್ ಕಟ್ ಮಾಡಿ ಉದ್ಘಾಟನೆ ನೆರವೇರಿಸಿದರು ನಂತರ ಮಾತನಾಡಿದ ಜೆಕೆ ಸ್ವಾಮಿ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಕೌಶಲ್ಯ ಕಲಿಯಬೇಕು ಆದಾಯದ ದಾರಿಯನ್ನು ತಾವೇ ಕಟ್ಟಿಕೊಳ್ಳಬೇಕು ಎಂದು ಮಹಿಳಾ ಸಬಲೀಕರಣಕ್ಕೆ ಬಲ ತುಂಬುವ ಸಂದೇಶ ನೀಡಿದರು ಮಕ್ಕಳು ಶಿಕ್ಷಣ ಪಡೆಯುವುದು ಸಮಾಜದ ಮೊದಲ ಆದ್ಯತೆ ಅದೇ ಕಾರಣಕ್ಕೆ ಟ್ರಸ್ಟ್ ನೀಡುತ್ತಿರುವ ಮಹಿಳೆ ತರಬೇತಿ ಕಂಪ್ಯೂಟರ್ ತರಬೇತಿ ಟೈಲರಿಂಗ್ ತರಬೇತಿ ಎಲ್ಲವನ್ನ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು ಮುಂದಿನ ದಿನಗಳಲ್ಲಿ ಹೊಲಿಗೆ ಯಂತ್ರ ಸೇರಿದಂತೆ ಮಹಿಳೆ ಮತ್ತು ಮಕ್ಕಳ ಶಿಕ್ಷಣಕ್ಕೆ ಅಗತ್ಯವಾದ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸುವುದಾಗಿ ಜೆಕೆ ಸ್ವಾಮಿ ಭರವಸೆ ನೀಡಿದರು ಈ ಕಾರ್ಯಕ್ರಮದಲ್ಲಿ ಟ್ರಸ್ಟ್ ಕಾರ್ಯದರ್ಶಿ ದಾದಾಪೀರ್ ಮಷಿನ್ ತರಬೇತಿ ಶಿಕ್ಷಕಿ ವೀಣಾ ಕಂಪ್ಯೂಟರ್ ಶಿಕ್ಷಕಿ ಭವ್ಯ ಬ್ಯೂಟಿಷಿಯನ್ ತರಬೇತಿ ಶಿಕ್ಷಕಿ ಚಂದ್ರಕಳ ಜೊತೆಗೆ ಟ್ರಸ್ಟ್ ಸದಸ್ಯರು ಗಣ್ಯರು ಹಾಗೂ ಅನೇಕ ಮಹಿಳೆಯರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು ಆದಿಟಿ ಟ್ರಸ್ಟ್ ಕೇವಲ ತರಬೇತಿ ಮಾತ್ರ ಕೊಡುತ್ತಿಲ್ಲ ಮಹಿಳೆಯರ ಭವಿಷ್ಯ ನಿರ್ಮಿಸುತ್ತಿದೆ ಮಕ್ಕಳ ಕನಸುಗಳಿಗೆ ಬಣ್ಣ ಹಚ್ಚುತ್ತಿದೆ ಇದೇ ಸಮಾಜದ ಸೇವೆಯ ನಿಜವಾರ್ಥ ಅರ್ಥ ಎಂದು ಇದೇ ಬಳ್ಳಾರಿಯ ಹೆಮ್ಮೆ ರಿಪೋರ್ಟ್ ಅಸ್ಲಾಂ ಭಾಷಾ ನ್ಯೂಸ್ ಟ್ವೆಂಟಿ ಓಪನ್ ಆಗಿದೆ ಅದಕ್ಕೆ ಎಲ್ಲ ಟೀಮ್ ಮೆಂಬರ್ಸ್ಗೂ ಮತ್ತೆ ಪ್ರೆಸಿಡೆಂಟ್ಗೂ ವೈಸ್ ಪ್ರೆಸಿಡೆಂಟ್ಗೂ ಮತ್ತೆ ಎಲ್ಲ ಡಿಪಾರ್ಟ್ಮೆಂಟ್ಸ್ಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ವುಮೆನ್ ಎಂಪವರ್ಮೆಂಟ್ ತುಂಬ ಒಂದು ಒಳ್ಳೆ ಒಂದೊಂದು ಸಿಗ್ನಿಫಿಕೆಂಟ್ ರೋಲ್ ಪ್ಲೇ ಆಗುತ್ತೆ ಪ್ರತಿಯೊಬ್ಬರ ಜೀವನದಲ್ಲಿ ಹೆಣ್ಮಕ್ಕಳಿಲ್ಲಂದ್ರೆ ನಮ್ಮ ದೇಶದಲ್ಲಿ ಏನೂ ನಡೆಯಲ್ಲ ಹೆಣ್ಣು ಅಂದರೆ ಒಂದು ಶಕ್ತಿ ಒಂದು ಯುಕ್ತಿ ನಾವೇನೇ ಮಾಡ್ಬೇಕಂದ್ರೂ ಕೂಡ ನಾವೇನೇ ಸಾಧನೆ ಮಾಡ್ಬೇಕಂದ್ರೂ ಕೂಡ ಹೆಣ್ಮಕ್ಳಂತೂ ಅವರೊಂದು ಪ್ರೈಮರಿ ರೋಲ್ ಆಗಿ ಪ್ರತಿಯೊಂದು ವಿಷಯದಲ್ಲಿ ಒಂದು ಮನೆ ಕೆಲಸ ಇರ್ಬೋದು ಒಂದು ಬೇರೆ ಕೆಲಸಗಳು ಮತ್ತೆ ಹೊರಗಡೆ ಒಂದು ದುಡಿಮೆ ಕೆಲಸದಲ್ಲಿರುವ ಪ್ರತಿಯೊಂದರಲ್ಲಿ ಅವರು ಈಕ್ವಲಿ ಅಂದರೆ ಗಂಡು ಮಕ್ಕಳು ಯಾವ ಥರ ನಾವು ಜೀವನ ಮಾಡ್ತೀವೋ ಪ್ರತಿಯೊಂದು ವಿಷಯದಲ್ಲಿ ಹೆಣ್ಮಕ್ಳು ಕೂಡ ಅದೇ ತರನೇ ಮುಂದಕ್ಕೆ ಬರಬೇಕು ಅದಕ್ಕೆ ನಾನು ಎಲ್ಲ ಸದಸ್ಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಮೇಡಮ್ ಅವರು ಲಾಸ್ಟ್ ವೀಕ್ ನಮ್ಮ ಕಚೇರಿಗೆ ಬಂದಾಗ ಈ ಥರ ಹೇಳ್ತಾ ಇದ್ದರು ಈ ಥರ ವುಮೆನ್ ಎಂಪವರ್ಮೆಂಟ್ ಮಾಡ್ತಾ ಇದೀವಿ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸಸ್ ಎಲ್ಲ ನಾವು ಟ್ರೈನ್ ಮಾಡ್ತೀವಿ ಇರ್ಬೋದು ಮತ್ತು ಒಂದು ಸೀವಿಂಗ್ ಮಿಷನ್ ಮಾಡೋದಿರ್ಬೋದು ಮತ್ತೆ ಬೇರೆ ಬೇರೆಲ್ಲ ಹೇಳಿದ್ರು ಮೇಡಮು ಅದನ್ನು ಕೇಳಿ ನನಗೆ ಕೂಡ ತುಂಬ ಸಂತೋಷ ಆಯಿತು ಯಾಕಂದರೆ ಸುಮಾರಷ್ಟು ಶಕ್ತಿ ಇದೆ ನಮ್ಮ ಹೆಣ್ಮಕ್ಳಲ್ಲಿ ಆದರೆ ಹೊರ ಬರೋದಿಲ್ಲ ಯಾಕಂದರೆ ಬಿಕಾಸ್ ಆಫ್ ಸಮ್ ಎಕ್ಸ್ ವೈಜ್ ರೀಸನ್ಸ್ ಗಂಡು ಮಕ್ಕಳ ರಿಸ್ಟ್ರಿಕ್ಷನ್ಸ್ ಇರ್ಬೋದು ಬೇರೆ ಥರ ಎಲ್ಲ ರಿಸ್ಟ್ರಿಕ್ಷನ್ಸ್ ಇದ್ದಾವೆ ನಮ್ಮ ದೇಶದಲ್ಲಿ ಬಟ್ ಆದರೂ ಕೂಡ ಮೇಡಮ್ ಅವರು ಹೊರಗೆ ಬಂದು ಈ ಥರ ಒಂದು ಟ್ರಸ್ಟ್ ಮಾಡಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸನ್ನು ಕಂಡಕ್ಟ್ ಮಾಡಿದ್ದಕ್ಕೆ ನಾನು ನಮ್ಮ ಜಿ ಕೆ ಫೌಂಡೇಶನ್ ಕಡೆಯಿಂದ ನಿಮಗೆ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಈ ಥರನೇ ಮಾಡ್ಕೊಂತ ಹೋಗ್ರಿ ನಮ್ಮ ಫೌಂಡೇಶನ್ ಕಡೆಯಿಂದ ಕೂಡ ನಿಮ್ಗೆ ಏನನ್ನ ಸಹಕಾರ ಬೇಕಾದರೂ ಕೂಡ ಒಂದು ಸೇವಿಂಗ್ ಮಿಷನ್ ಇರ್ಬೋದು ಏನನ್ನ ಇರ್ಬೋದು ಡೆಫಿನೆಟ್ಲಿ ನಿಮಗೆ ನಮ್ಮ ಫೌಂಡೇಶನ್ ಕೂಡ ನಿಮ್ಗೆ ಸಹಾಯ ಮಾಡ್ಕೊಳ್ತೀವಿ ಇನ್ನು ಸುಮಾರಷ್ಟು ಕಾರ್ಯಕ್ರಮಗಳಿದೆ ಅಮ್ಮ ಅಂದರೆ ಇದಕ್ಕೆ ಏಜ್ ಎಂಬುದೊಂದು ಲಿಮಿಟ್ ಇಲ್ಲ ಪ್ರತಿ ಒಬ್ಬರು ಒಂದು ರೈಟ್ ಫ್ರಮ್ ಏಯ್ಟೀನ್ ನೈನ್ಟೀನ್ ಇಯರ್ಸ್ ಇದ್ದ ಪ್ರತಿಯೊಬ್ಬರು ಒಂದು ಗಂಡು ಮಕ್ಕಳಿಗೆ ಸಮಾನ ಅನ್ನೋ ಥರ ನಾವು ಈ ದೇಶದಲ್ಲಿ ನಾವು ಒಂದು ವಿದ್ಯಾಭ್ಯಾಸ ಇರ್ಬೋದು ಒಂದು ಜಾಬ್ ಮಾಡೋ ಫೀಲ್ಡ್ ಇರ್ಬೋದು ಪ್ರತಿಯೊಬ್ಬರು ಸಮಾನತೆ ತರಬೇಕು ಮತ್ತೆ ಅದರಲ್ಲಿ ನೀವು ಭಾಗಿಯಾಗಬೇಕು ಪ್ರತಿಯೊಬ್ಬ ಮನೆಯಲ್ಲಿ ಒಬ್ಬರು ಓದಿಕೊಂಡ್ರೆ ಅದು ಎಂಟೈರ್ ಫ್ಯಾಮಿಲಿನೇ ಚೇಂಜ್ ಆಗುತ್ತೆ ಅಂತ ಹೇಳಿ ಎಷ್ಟೊಂದು ನಾನು ಮಾಧ್ಯಮ ಮುಖಾಂತರ ಹೇಳ್ತಾ ಇರ್ತೀನಿ ಒಬ್ಬ ಮನೆಗೆ ಒಬ್ಬರು ಓದ್ಕೊಂಡ್ರೆ ಸಾಕು ಹೆಣ್ಮಕ್ಕಳಾಗಲಿ ಗಂಡ್ ಮಕ್ಕಳಾಗಲಿ ಅವ್ರ ಎಂಟೈರ್ ಫ್ಯಾಮಿಲಿ ಮತ್ತು ಒಬ್ಬರು ನೆಕ್ಸ್ಟು ಜನ್ರೇಷನ್ಸ್ ಒನ್ ಆರ್ ಟೂ ಜನ್ರೇಷನ್ಸ್ ಕೂಡ ಅವರು ತುಂಬ ಸಂತೋಷವಾಗಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ ಒಂದು ಮನೆಯಲ್ಲಿ ಒಂದು ಸ್ವಿಮ್ಮಿಂಗ್ ಮಿಷನ್ ಇದ್ದರೆ ಒಂದು ಎಂಟೈರ್ ಫ್ಯಾಮಿಲಿ ಲೀಡ್ ಮಾಡ್ಬೋದು ಇವಾಗಿರೋ ಪ್ರೆಸೆಂಟ್ ಸಿಚುವೇಷನಲ್ಲಿ ನಾವು ಸ್ಕಿಲ್ ಡೆವಲಪ್ಮೆಂಟ್ ಮಾಡಲಾರ್ದಂಗೆ ಸುಮ್ಮನೆ ಮನೆಯಲ್ಲೇ ಕುತ್ಕೊಂಡು ನಾವು ಯಾವುದೋ ರೀಲ್ಸು ಅವು ಇವು ನೋಡಬಲ್ಲೋ ಇವು ಎಷ್ಟೊಂದು ಆಪ್ಷನ್ಸ್ ಇದೆ ಸುಮಾರಷ್ಟು ಆಪ್ಷನ್ಸ್ ಇದೆ ನಾವು ಮೊಬೈಲ್ನ ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರೆ ಸುಮಾರಷ್ಟು ನಾವು ಕಲಿಬೋದು ಯಾಕಂದ್ರೆ ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಅಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಇದ್ದಿಲ್ಲ ನಮ್ಮ ಹತ್ರ ನಾವು ಏನು ನೋಡ್ಬೇಕಂದ್ರೆ ಕೂಡ ಕಷ್ಟ ಆಯ್ತು ಇವಾಗ ಪ್ರತಿಯೊಂದು ನಮಗೆ ಒಂದು ಯೂಟ್ಯೂಬ್ ಅಲ್ಲಿ ಆಗಲಿ ಒಂದು ರೀಲ್ಸ್ ಅಲ್ಲಿ ಆಗಲಿ ಸಿಗುತ್ತೆ ಈ ತರ ನಾವು ಪ್ರತಿ ಒಂದು ಒಂದು ಹೊಸ ಹೊಸ ಅನ್ನು ಕಲಿಬೇಕು ಹೊಸ ಹೊಸ ಒಂದು ಕಾರ್ಯಕ್ರಮಗಳನ್ನ ಮಾಡಬೇಕು ಇವಾಗ ಟೆನ್ ಇಯರ್ಸ್ ಬ್ಯಾಕ್ ಏನನ್ನ ಮಾಡ್ಬೇಕಂದ್ರೆ ಏನ ಒಂದು ಕೆಲಸ ಮಾಡ್ಬೇಕಂದ್ರೆ ಕೂಡ ನಮಗೆ ನೆಟ್ವರ್ಕ್ ಆಗಲಿ ಒಂದು ಡಾಟಾ ಆಗಲಿ ಸಿಗ ತುಂಬಾ ಕಷ್ಟ ಆಯ್ತು ಬಟ್ ಇವಾಗ ಎಲ್ಲ ಸಿಗ್ತಾ ಇದೆ ನಾವು ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ ಮತ್ತೆ ಲಾಸ್ಟ್ ಆಗಿ ನಿಮ್ಮ ಅದಿತಿ ಟ್ರಸ್ಟ್ ಗೆ ನಮ್ಮ ಜಿ ಕೆ ಫೌಂಡೇಶನ್ ಕೂಡ ಸದಾ ನಿಮ್ ಜೊತೆ ಇರುತ್ತೆ ನೀವು ಈ ತರೇ ಕೆಲಸಗಳು ಮಾಡ್ಕೊತ ಹೋಗ್ರಿ ಥ್ಯಾಂಕ್ ಯು ಥ್ಯಾಂಕ್ ಯು